ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಈ ಹುಲಿಕಟ್ಟೆ ಗ್ರಾಮದಲ್ಲಿ ಶಾಲೆಯ ನೀರಿನ ಟ್ಯಾಂಕ್ಗೆ ವಿಷಕಾರಿ ವಸ್ತುವನ್ನ ಹಾಕಿರೋದ್ರ ಬಗ್ಗೆ ರಾಜ್ಯ ಮಾನವ ಹಕ್ಕುಗಳ ಆಯೋಗ ಒಂದು ಸ್ವಯಂ ಪ್ರೇರಿತ ದೂರನ್ನು ಕೂಡ ದಾಖಲು ಮಾಡ್ಕೊಂಡಿದ್ರು. ಆ ವಿಚಾರವಾಗಿ ಸ್ವಯಂ ಅಧ್ಯಕ್ಷರಾಗಿರ್ತಕ್ಕಂಥವರೇ ಬಂದು ಸ್ಥಳಕ್ಕೆ ಭೇಟಿ ನೀಡಿದ್ರು. ಆ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಅಲ್ಲಿವರೆಗೂ ಏನೇನಾಗಿದೆ, ಯಾವ ರೀತಿ ನಮ್ಮ ತನಿಖೆ ನಡೀತಾ ಇದೆ ಅನ್ನೋದನ್ನ ಅವ್ರ ಗಮನಕ್ಕೆ ತಂದಾಗ ಅವರು ಕೂಡ ನಮ್ಮ ಪೊಲೀಸ್ ತಂಡದ ತನಿಖಾ ರೀತಿಯ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಇಲ್ಲ, ಯಾಕೆ ನೀನು ಹೀಗೆ ಮಾಡಿದೆ ಅಂತ ಸಾಗರ್ನ ಕೇಳಿದಾಗ, ಏನಿಲ್ಲ, ಆ ಶಾಲೆಯ ಮುಖ್ಯೋಪಾಧ್ಯಾಯ ಮುಸ್ಲಿಂ ಇದ್ದಾನೆ, ಅವನು ಹದಿಮೂರು ವರ್ಷದಿಂದ ಇದ್ದಾನೆ, ಅವನಿಗೆ ತೆಗಿಸ್ಬೇಕು ಅಂತ ನಾನು ಈ ರೀತಿ ಪ್ಲಾನ್ ಮಾಡಿದ್ದು ಅಂತ ಹೇಳ್ತಾರೆ.
ಸರಿ,
ಸರ್, ಎಷ್ಟು ಮಕ್ಕಳು, ಯಾವ ಶಾಲೆ?
ಸರಿ, ಆರೋಪಿಗಳ ಹಿನ್ನೆಲೆ ಯಾವ ಶಾಲೆಗಳು ಸರ್?
ಆ ಶಾಲೆಯಲ್ಲಿ ಒಟ್ಟು ನಲವತ್ತೊಂದು ಮಕ್ಕಳು ಅಭ್ಯಾಸ ಮಾಡ್ತಾ ಇದ್ದಾರೆ. ಆ ಶಾಲೆ ಒಂದರಿಂದ ಐದನೇ ತರಗತಿ ವರೆಗೂ ಇರತಕ್ಕಂಥ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಇಬ್ಬರು ಶಿಕ್ಷಕರಿದ್ದಾರೆ ಅಲ್ಲಿ. ಅದರಲ್ಲಿ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಸುಲೇಮಾನ್ ಗೋರಿ ನಾಯಕ್ ಅವರು ಕಳೆದ ಹನ್ನೆರಡು ಹದಿಮೂರು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇರುವಂತದ್ದು ನಮ್ಮ ತನಿಖೆಯಲ್ಲಿ ಕಂಡುಬಂದಂತ ಸಂಗತಿ. ಇದರಲ್ಲಿ ಆರೋಪಿತರಾಗಿರ್ತಕ್ಕಂಥ ಕೃಷ್ಣ ಮಾದರ್, ನಾಗನಗೌಡ ಪಾಟೀಲ್ ಮತ್ತೆ ಸಾಗರ್ ಪಾಟೀಲ್ ಎಲ್ಲರೂ ಕೂಡ ಅದೇ ಗ್ರಾಮದವರಾಗಿದ್ದು, ಹುಲಿಕಟ್ಟೆ ಗ್ರಾಮದವರಾಗಿದ್ದು, ಸಾಗರ್ ಪಾಟೀಲ್ ತನ್ನದೇ ಆದ ಒಂದು ಸಣ್ಣ ಡಾಬಾವನ್ನ ಇಟ್ಕೊಂಡಿರ್ತಾನೆ. ಅದ್ರ ಜೊತೆಗೆ ಅವನಿಗೆ ಜಮೀನು ಇದೆ ಐದು ಎಕರೆ, ಅದರಲ್ಲಿ ರೈತನಾಗಿ ಕೂಡ ಕೆಲಸ ಮಾಡ್ತಾ ಇದ್ದಾನೆ. ಇನ್ನು ಕೃಷ್ಣ ಮಾದರ್ ಆ ಇದೇ ಸಾಗರ್ ಪಾಟೀಲ್ಗೆ ಮುಂಚೆ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದ. ಅದ್ರ ಜೊತೆ ಜೊತೆಗೆ ಬೇರೆ ಯಾರಾದ್ರೂ ವಾಹನ ಚಾಲಕರಾಗಿ ಕರೆದ್ರೆ ಇವನು ಆನ್ ಕಾಂಟ್ರಾಕ್ಟ್ ಬೇಸಿಸ್ ಬೇರೆಯವ್ರ ಗಾಡಿ ತೆಗೆದುಕೊಂಡು ವಾಹನ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ. ನಾಗನಗೌಡ ಪಾಟೀಲ್ ನಾಗನಗೌಡ ಪಾಟೀಲ್ ಕೂಡ ಆಟೋ ಚಾಲಕನಾಗಿ ಕೆಲಸ ಮಾಡ್ತಾ ಇರ್ತಾನೆ.
ಇದು ಲೈಕ್ ಮೈಂಡೆಡ್ ಮೂರು ಜನ.
ಲೈಕ್ ಮೈಂಡೆಡ್ ಅನ್ನೋದಕ್ಕಿಂತ ಇವನು ಸಾಗರ್ ಪಾಟೀಲ್ ಅವ್ರನ್ನ ಯಾವುದೋ ಒಂದು ರಹಸ್ಯವನ್ನ ತನ್ನ ಹತ್ರ ಇಟ್ಕೊಂಡು ಅವನ್ನ ಕೃಷ್ಣ ಮಾಧವನಿಗೆ ಬ್ಲ್ಯಾಕ್ ಮೇಲ್ ಮಾಡಿ, ಈ ರೀತಿ ಮಾಡದೇ ಇದ್ರೆ ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಅವನಿಗೆ ಹೆದರ್ಸ್ಬಿಟ್ಟು ಮಾಡಿರ್ತಕ್ಕಂಥದ್ದು ನಮ್ಗೆ ಕಂಡು ಬಂದಿರತಕ್ಕಂಥ ಅಂಶ.
ಫ್ರೆಂಡ್ಸ್ ಅಷ್ಟೇ, ನಿಮಗೆ ಪರಿಚಿತರ ಅಷ್ಟೇ ಫ್ರೆಂಡ್ಸ್
ಈಗ ಸಾಗರ್ ಪಾಟೀಲ್ನ ಪರಿ ರಿಲೇಟಿವ್ ಇವನು ನಾಗನಗೌಡ ಪಾಟೀಲ್. ಸಾಗರ್ಗೌಡ ಸಾಗರ್ ಪಾಟೀಲ್ನ ಡ್ರೈವರು ಕೃಷ್ಣ ಮಾದರ್. ಸೊ ಇಲ್ಲಿ ಹತ್ತಿರದ ಒಂದು ಸಂಬಂಧ ಇರುವಂತದ್ದು ನಾವು ಕಾಣಬಹುದು. ಆದ್ರೆ ಕೃಷ್ಣ ಮಾದರ್ ಮತ್ತೆ ನಾಗನಗೌಡ ಪಾಟೀಲ್ ಜಸ್ಟ್ ಫ್ರೆಂಡ್ಸ್.
ಇದು ಮತ್ತೆ ಯಾರಾದ್ರೂ ಇದ್ದಾರೆ? ಇದು ಮೂರು ಬಿಟ್ಟು ಮತ್ತೆ ಯಾರಾದ್ರೂ ಇದ್ದಾರೆ?
ನಮ್ಗೆ ಇಲ್ಲಿವರೆಗೂ ತನಿಖೆಯಲ್ಲಿ ಇವ್ರು ಮೂರ್ ಜನ ಕಂಡು ಬಂದಿರತಕ್ಕಂಥದ್ದು, ಮತ್ತೆ ಈಗಾಗಲೇ ಹೇಳಿದ ಹಾಗೆ ಒಬ್ಬ ಅಮಾಯಕ ಅಪ್ರಾಪ್ತ ಬಾಲಕನ್ನ ತಮ್ಮ ಕೃತ್ಯಕ್ಕೆ ಬಳಸ್ಕೊಂಡಿರ್ತಕ್ಕಂಥದ್ದು. ನಮ್ಮ ತನಿಖೆಯಲ್ಲಿ ಆ ಅಪ್ರಾಪ್ತ ಬಾಲಕನ ದುರುದ್ದೇಶ ಯಾವುದೂ ಕಂಡು ಬರದೇ ಇರೋದ್ರಿಂದ, ಮತ್ತೆ ಕಾನೂನಿನ ಪ್ರಕಾರ ಆ ಮಗುವಿನ ಮಗುವಿಗೆ ನಾವು ಆ, ಏನು ಕಾನೂನು ಪ್ರಕಾರ ಅವರಿಗೆ ಒಂದು ಆ, ಹ್ಮ್, ಸಹಾಯ ಮಾಡ್ಲಿಕ್ಕೆ ಆಗ್- ಆಗ್ತಾ ಇದೆಯೋ ಆ ರೀತಿ ಕಾನೂನಿನ ಅಡಿಯಲ್ಲಿ ಆ ಮಗುವನ್ನ ನಾವು ಈ ಕೃತ್ಯದ ಸಾಕ್ಷಿದಾರನಾಗಿ ಬಳಸ್ಕೊಂಡಿದೆ ಹೊರತು ಆ ಮಗುವನ್ನ ನಾವು ಈ ಕೃತ್ಯದಲ್ಲಿ ಆರೋಪಿಯನ್ನಾಗಿ ನಾವು ತೋರಿಸ್ಕೊಂಡಿರೋದಿಲ್ಲ.
ಎಷ್ಟು ಮಕ್ಕಳಿಗೆ
ಸರ್, ಈಗ
ಆವತ್ತಿನ ದಿವಸ ಹನ್ನೊಂದು ಜನ ಮಕ್ಕಳು ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿ.
ವಿಷಯ ಯಾವ ರೀತಿ ಲ್ಯಾಬ್ ನೋಡಿ ಯಾವ ರೀತಿ?
ಈಗಾಗಲೇ ನಾವು ಎಫ್ ಎಸ್ ಎಲ್ಗೆ ಇದ್ರದ್ದು ತಪಾಸಣೆ ಮಾಡ್ಲಿಕ್ಕೆ ಕಳಿಸಿದ್ವಿ. ಅದರ ರಿಪೋರ್ಟ್ ಕೂಡ ನಮಗೆ ಆಲ್ರೆಡಿ ಬಂದಿದೆ. ಅದರಲ್ಲಿ ಇರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಕ್ಲೋರೋಸಿಲ್, ಕ್ಲೋರೋಪ್ಯಾರಿಫೇಸ್ ಮತ್ತೆ ಕ್ಲೋರೋಪ್ಯಾರಿಫೇಸ್ ಇದೇನ್ರಿ?
ಕ್ಲೋರೋಲೋಥರಿ ಲೋತ ಲೋಥರಿನ್ ಸರ್.
ಕ್ಲೋರೋ ಲೋಥರಿನ್ ಅಂತ ಇನ್ನೊಂದು ಅಂಶ ಇದು.
ಸರ್, ಪ್ರೊಫೆನೋಫೋಸ್.
ಮತ್ತೊಂದು ಪ್ರೊಫಿನೋಫೋಸ್ ಅಂತ ಹೇಳಿ.
ಸರ್, ಈ
ಈ ಮೂರು ವಿಷಕಾರಿ ಅಂಶಗಳು ಆ ನಮ್ಮ ಸ್ಥಳದಲ್ಲಿ ಸಿಕ್ಕಿರ್ತಕ್ಕಂಥ, ಕೃತ್ಯ ಸ್ಥಳದಲ್ಲಿ ಸಿಕ್ಕಿರ್ತಕ್ಕಂಥ ಬಾಟಲ್ನಲ್ಲಿ ಇದ್ದು ಅನ್ನುವಂಥದ್ದು ನಮಗೆ ಎಫ್ ಎಸ್ ಎಲ್ ನಿಂದ ಬಂದಿರತಕ್ಕಂಥ ವರದಿಯಲ್ಲಿದೆ.
ಹಿಂದೆ ಕೂಡ ಆಗಿತ್ತು ಸರ್. ಹಿಂದೆ ಕೂಡ ಅಲ್ಲಿ ಆಗಿತ್ತು. ಇವ್ರಿಗೆ ಆ ಪ್ರಕರಣದಲ್ಲಿ ಇವ್ರು ಏನಾದ್ರು ಭಾಗಿಯಾಗಿದ್ದಾರೆ?
ಅಂದ್ರೆ ಅದು ಪ್ರಸಾದ ಸೇವನೆ ವಿಚಾರ. ಆ ಜಾತ್ರೆ ಇತ್ತು, ಪ್ರಸಾದ ಸೇವನೆ ಮಾಡಿ ಆ, ಸುಮಾರು ನಲವತ್ತು ಐವತ್ತು ಜನ ಸ್ಥಳೀಯರೆಲ್ಲ.
ಕೇಸ್ ಆಗಿತ್ತು ಅದು.
ಅದು actually last year sir,
last
ಹ್ಮ್
last year ಅಲ್ಲಿ ಜಾತ್ರೆ ಇತ್ತು ಸರ್.
ಲಾಸ್ಟ್.
ಹ್ಮ್ ಹ್ಮ್
ಊರ್ ಜಾತ್ರೆ ಸರ್. ಊರ್ ಜಾತ್ರೆ ಒಳಗೆ ಹುಗ್ಗಿ ಮತ್ತು ಹೋಳ್ಗೆ ಮಾಡಿದ್ರು ಸರ್.
ಹ್ಮ್
ಹುಗ್ಗಿ ಮಾಡೋ ಟೈಮ್ದಾಗ ವಿಪರೀತ ಮಳೆ ಬರ್ತಾ ಇತ್ತು ಸರ್. ಮೇಲೆ ತಗಡಿನ ಶೀಟ್ ಇತ್ತು.
ಹ್ಮ್ ಹ್ಮ್.
ಅದು ಜಂಗೆಲ್ಲ ಅದ್ರೊಳಗೆ ಬಿದ್ದು ಅದಾಗುತ್ತೆ ಸರ್. ಬಟ್
ಸೊ ಆ ಪ್ರಕರಣಕ್ಕೂ ಮತ್ತೆ.